17ನೇ ಲೋಕಸಭಾ ಚುನಾವಣೆ 2019 ಲೋಕಸಭಾ ಮಹಾಸಮರ.
ನಾವು ಮುನುಸ್ವಾಮಿ ಅವ್ರಿಗೆ ಸಪೋರ್ಟು, BJP ಅಭ್ಯರ್ಥಿಯಾದಂಥ ಮುನುಸ್ವಾಮಿ ಅವ್ರಿಗೆ ಸಪೋರ್ಟು. ಬೇರೆ ಆಪ್ಷನ್ ಇಲ್ಲ ನಮಗೆ. ಇವತ್ತು ನಾವು KH ಮುನಿಯಪ್ಪನವ್ರ ವಿರುದ್ಧವಾಗಿ ಮಾಡಬೇಕು ಅಂತ ಹೇಳಿದ್ರೆ ಆಪ್ಷನ್ ಬೇರೆ ಏನೂ ಇಲ್ಲ. ಆದ್ದರಿಂದ ನಾವು ಮುನುಸ್ವಾಮಿ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೀವಿ. ನಾನೇನು ಮುನುಸ್ವಾಮಿ ಹತ್ರ ಮಾತಾಡಿ ನಿಮ್ಗೆ ಬೆಂಬಲ ಸೂಚಿಸ್ತೀನಿ ಅಂತ ಏನು ಹೇಳಿಲ್ಲ ಅವ್ರಿಗೆ. ನಾನೇನು ಅವ್ರ ಹತ್ರ ಏನೂ ಡಿಸ್ಕಷನ್ ಮಾಡಿಲ್ಲ, ಅವ್ರ ಹತ್ರ ಏನೂ ನಾನು ಮಾತಾಡೂ ಇಲ್ಲ. ನಾನು ಅವ್ರ ಹತ್ರ ನಾನು ಇವಾಗ ಹೇಳ್ತಾ ಇದ್ದೀನಿ, ನಾನು BJPಗೆ ಬೆಂಬಲ ನಮ್ಮ ಜಿಲ್ಲೆಯಲ್ಲಿ ಜನತೆ ಎಲ್ಲ ಕೇಳ್ತೀನಿ, BJPಗೆ ಬೆಂಬಲ ಕೊಡಿ. KH ಮುನಿಯಪ್ಪನವ್ರಿಗೆ ವಯಸ್ಸಾಗಿದೆ, ಅವ್ರ ಮನೆಯಲ್ಲಿ ಆರಾಮಾಗಿ ರೆಸ್ಟ್ ತಗೊಂಡಿರಲಿ ಅಂತ ಹೇಳ್ತೀನಿ ನಾನು. ಪಾರ್ಟಿ ನಾನು BJPಗೆ ಸೇರ್ಪಡೆ ಆಗೋದು ಇಂಥದ್ದು ಯಾವುದು ಇಲ್ಲ, ಅದೆಲ್ಲ ಸುಳ್ಳು ಇಲ್ಲ. ಮುನುಸ್ವಾಮಿಗೋಸ್ಕರ ಸಪೋರ್ಟ್ ಮಾಡ್ತೀನಿ. ಆ ಮುನುಸ್ವಾಮಿ ಬಂದ್ಬಿಟ್ಟು BJP ಅಭ್ಯರ್ಥಿ ಆಗಿದ್ದಾರೆ, ಅದಕ್ಕೆ BJP ಸಿಂಬಲ್ಗೆ ನಾನೆಲ್ಲ ಬೆಂಬಲವನ್ನು ಓಟ್ ಹಾಕ್ಸ್ತೀನಿ. ನಮ್ಮ ಜೊತೆಯಲ್ಲಿ ನನ್ನ SN Narayana ಸ್ವಾಮಿ ಇದ್ದಾರೆ, ಶ್ರೀನಿವಾಸ್ ಗೌಡ್ರು ಇದ್ದಾರೆ, ಅನಿಲ್ ಅನ್ನವ್ರು ಇದ್ದಾರೆ, ಆಮೇಲೆ ನಮ್ಮ ವಿ ಮುನಿಯಪ್ಪನವ್ರು ಇದ್ದಾರೆ, ಆಮೇಲೆ ನಮ್ಮ ಚಿಂತಾಮಣಿ ಸುಧಾಕರ್ ಇದ್ದಾರೆ, ಮಾಲೂರು ಮಂಜುನಾಥ್ ಗೌಡ್ರು ಇದ್ದಾರೆ, ಶಿಡ್ಲಘಟ್ಟ ರಾಜಣ್ಣ ನಮ್ಮ ಜೊತೆಗವ್ರೆ, ರಮೇಶ್ ಕುಮಾರ್ ಅವರು ಇದ್ದಾರೆ, KGF Srinivas ಅವರು ಇದ್ದಾರೆ, ಮುಖ್ಯವಾಗಿ ನಮ್ಮ ಮೈನಾರಿಟಿ ಲೀಡ್ರು ನಜೀರ್ ಅಹಮದ್ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ. ಇವರೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ. ಚಂದ್ರಾರೆಡ್ಡಿನೂ ನಮಗೆ ಮಾಡ್ತಾರೆ. ಚಂದ್ರಾರೆಡ್ಡಿನೂ ನಾವು ಹೇಳಿದವ್ರಿಗೆ ಮಾಡಿ ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟು ವಿಧಿ ಇಲ್ಲ, ಅಲ್ಲಿರ್ಬೇಕಾಗಿದೆ ಅಷ್ಟೇ ಅವ್ರಿಗೆ. ನಾವು ಚಂದ್ರಾರೆಡ್ಡಿನೂ ನಮಗೆ ಮಾಡ್ತಾರೆ. ಅಂದರೆ ಇವಾಗ ಏನಂದ್ರೆ ಪಾರ್ಟಿ ಲೆಕ್ಕದಲ್ಲಿ ಬಂದಾಗ ರಮೇಶ್ ಕುಮಾರ್ ಸ್ವಾಮಿಗಳು, ವಿ ಮುನಿಯಪ್ಪನವರು, SN Narayana ಸ್ವಾಮಿ ಅವರೆಲ್ಲ ಆಚೆ ಬರೋಕೆ ಆಗೋದಿಲ್ಲ. ಅವರು ಅವ್ರ ಪಾಟಿಗೆ ಅವ್ರು ಇರ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಆಮೇಲೆ ನೀವು ಕೇಳಿದ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ ಅಂತ ಒಂದು ಟೀಮ್ ಇವಾಗ ಇದರಲ್ಲಿ ಏನು ಮಾಡಿದೀವಿ, ಒಂದು ಗ್ರೂಪ್ ಮಾಡ್ಕೋಬೇಕು ಅಂತ ಇದೀವಿ ಇವಾಗ ನಾವು. ಇನ್ನು ಮೇಲೆ ಇದು ಒಂದು ತಾಲೂಕಲ್ಲಿ ಒಂದು ತಾಲೂಕು ಹೆಡ್ ಕ್ವಾರ್ಟರ್ ಮೀಟಿಂಗ್, ಒಂದು 8 ತಾಲೂಕಲ್ಲಿ 8 ತಾಲೂಕು ಹೆಡ್ ಕ್ವಾರ್ಟರ್ ಮೀಟಿಂಗು ನಾನು, ಚಿಂತಾಮಣಿ ಸುಧಾಕರು, ಮಾಲೂರು ಮಂಜುನಾಥ್ ಗೌಡರು, ನಾವು 3 ಜನನೂ ಹೋಗ್ತೀವಿ ಕ್ಯಾಂಪೇನ್ಗೆ, ತಾಲೂಕು ಹೆಡ್ ಕ್ವಾರ್ಟರ್ ಮೀಟಿಂಗ್ಗೆ. ಆಮೇಲೆ ನಮ್ಮ ತಾಲೂಕಲ್ಲಿ ನಮ್ಮ ನಾಗೇಶಣ್ಣ ಅವರು, ನಮ್ಮ ಶಾಸಕರು ಪಂಚಾಯಿತಿ ವೈಸ್ ಅವ್ರು ಇಲ್ಲಿ ಟೂರ್ ಮಾಡ್ಕೊಂಡು ಇಲ್ಲಿರ್ತಾರೆ ಅವರು. ನಾನು ಜಿಲ್ಲೆನಲ್ಲಿ ಇವಾಗ ನನಗೆ ಬಳಿ ಯಲ್ದೂರು ಕರೆದವ್ರೆ, ನನ್ನನ್ನು ಪುತ್ತೂರು ಹೋಬ್ಳಿ ಕರೆದವ್ರೆ, ಇವಾಗ ವೇಮಗಲ್ ಕರೆದವ್ರೆ, ಆಮೇಲೆ ನರಸಾಪುರ ಕರೆದವ್ರೆ. ನಿನ್ನೆ ನರಸಾಪುರ ವೇಮಗಲ್ ಅವರೆಲ್ಲ ನನಗೆ ಬಾರ್ಡ್ರಲ್ಲಿ ಬಂದು ನನ್ನ ಹತ್ರ ಸಿಕ್ಕಿ ಮಾತಾಡ್ಕೊಂಡು ಹೋದ್ರು ಎಲ್ಲರೂ, ಅವರೆಲ್ಲ ಕರೆದವ್ರೆ. ಅಲ್ಲಿ ಕರೆದಿದ್ದಾಗ ನನ್ನ ಎಲ್ಲೆಲ್ಲಿ ಕರೀತಾರೋ ಆ ಪ್ರಚಾರಕ್ಕೆ ಹೋಗ್ತೀನಿ. ಸ್ಪೆಷಲ್ ಏನಂದ್ರೆ ನಾವು ಅನ್ಕೊಂಡಿರೋದು ತಾಲೂಕಿಗೆ ಒಂದು ತಾಲೂಕು ಮೀಟಿಂಗ್ ಮಾಡಬೇಕು, ಆ ಮೀಟಿಂಗ್ ಹೋಗಬೇಕು ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಹೋಗ್ತೀನಿ ಕೂಡ, ಅಲ್ಲಿ ಪ್ರಚಾರ ಕೂಡ ಮಾಡ್ತೀನಿ.
ಸರ್, ಈಗ ನಿಮ್ಮ ಹೈಕಮಾಂಡ್ ಏನಾದ್ರು
CD ಬಿಡುಗಡೆ ಮಾಡ್ತೀನಿ. ಏನಂದ್ರೆ ಮೊನ್ನೆ ಒಂದು ಈ ವಿಡಿಯೋ ಎಲ್ಲ ಟಿವಿನಲ್ಲಿ ನಿಮ್ಮ ಚಾನಲಲ್ಲೆಲ್ಲ ಬಂತು, ಕರೆಕ್ಟ್ ಏನಪ್ಪ ಬಂತು ನೋಡಿ, ಮರ್ತೋಗ್ಬಿಟ್ರೆ ಅಷ್ಟು ಜಲ್ದಿ ಅದನ್ನೆಲ್ಲ. ಇವಾಗ ಯಾರು ಮಾತಾಡೋರೇ ಇಲ್ಲ ಅದನ್ನು. ಅದಕ್ಕೆ ಏನು ಮಾಡ್ತೀನಿ, ಒಂದು 4-5 ದಿವಸ ಇದ್ದಂಗೆ ಆ ಸಿಡಿನ ಬಿಡುಗಡೆ ಮಾಡ್ತೀನಿ. ಆ ಸಿಡಿ ನಮ್ಮ ಕಾಮನೂರು ಬಾಬು ಹತ್ರ ಇದೆ, ಅರ್ಧ ಗಂಟೆ ವಿಡಿಯೋ ಇದೆ. ಅದರಲ್ಲಿ KH Muniyappa ನನ್ನನ್ನು ಬೈದಿರೋದು, ಒಕ್ಕಲಿಗನ ಬೈದಿರೋದು ಎರಡೂ ಇದೆ. ನನ್ನನ್ನು ಬೈದಿರೋದು, ನನ್ನ ಬಗ್ಗೆ ಮಾತಾಡೋದು ಮೊದಲು ನೀವು ನಿಮ್ಮಿದ್ರಲ್ಲಿ ಬಂತು ನೋಡಿದೆ ನಾನು ಅದನ್ನು. ಇವಾಗ ಒಕ್ಕಲಿಗನ ಬೈದಿರೋದು ಏನು ಮಾಡ್ತೀನಿ, ಅಲ್ಲಿಂದ ಅಲ್ಲಿ ಕಟ್ ಮಾಡಿ ಅದನ್ನು ಮಾತ್ರ ನಾನು ನಿಮಗೆ ಇದು ಮಾಡ್ತೀನಿ. ಆಮೇಲೆ ಒರಿಜಿನಲ್ ಹಾಫ್ ಅನ್ ಅವರ್ ವಿಡಿಯೋ ಇದೆಯಲ್ಲ ತೆಗೆದಿರೋದು, ಹಾಫ್ ಅನ್ ಅವರ್ ವಿಡಿಯೋನು ನಿಮ್ಗೆ ಕೊಡ್ತೀನಿ. ಅಂದರೆ ಡೂಪ್ಲಿಕೇಟಾ ಒರಿಜಿನಲ್ ಅಂತ ನೀವು ನೋಡ್ಕೊಳ್ಳೋಕ್ಕೋಸ್ಕರ ನಿಮ್ಗೆ ಕೊಡ್ತೀನಿ.
ಹೈಕಮಾಂಡ್ ಏನಾದರೂ ಇವಾಗ ನಿಮ್ಮನ್ನ ಮನವೊಲಿಸೋ ಪ್ರಯತ್ನ ಮಾಡಿದ್ರೆ ನೀವು ಹೋಗ್ತೀರಾ?
ಇಲ್ಲ ಸರ್, ನನಗೆ ತುಂಬ ತೊಂದರೆ ಮಾಡಿದ್ದಾರೆ KH ಮುನಿಯಪ್ಪನವರು. ನನ್ನನ್ನು ಹಾಳು ಮಾಡಿರ್ಬೋದು, ಪರವಾಗಿಲ್ಲ, ಈ ಜನತೆನ ಹಾಳು ಮಾಡಿದ್ದಾರೆ ಅವರು. ನಮ್ಮ ಮುಳಬಾಗಲ್ ತಾಲೂಕಿನ ಜನನ ಹಾಳು ಮಾಡಿದ್ದಾರೆ ಅವರು. ನನಗೆ ಮೋಸ ಮಾಡಿರೋದು ಈ ಜನತೆಗೆ ಮೋಸ ಆಗಿದೆ. ಅದರಿಂದ ಹೈಕಮಾಂಡು ಯಾರು ನನಗೆ ಇದುವರೆಗೂ ಫೋನು ಮಾಡಿಲ್ಲ, ನನ್ನ ಯಾರು ಮನವೊಲಿಸೋಕ್ಕೂ ನನಗೆ ಬಂದಿರೋದು ಇಲ್ಲ. ನಾನು ಅದರಿಂದ ಇವಾಗ ನಾನು BJPಗೆ ಸಪೋರ್ಟ್ ಘೋಷಣೆ ಮಾಡಿದ್ದೀನಿ. ಯಾವ ಹೈಕಮಾಂಡ್ ಮನವೊಲಿಸಿದ್ರು ನಾನು ಕೇಳುವಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನಾನು KH ಮುನಿಯಪ್ಪನವ್ರ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಈಗ ಎಲ್ಲ ಕಾಂಗ್ರೆಸ್ ಪಕ್ಷ
ಇಲ್ಲ, ಅದಕ್ಕೆ ನಾನೇ ಹೇಳ್ಬಿಟ್ಟಿದ್ದೀನಿ, ಯಾರಿಗಾದ್ರೂ ಆ ಥರ ಈ ಥರ ಮುನಿಸ್ವಾಮಿ ಅವರಿಗೆ ಓಟ್ ಹಾಕೋಕ್ಕಾಗಲ್ಲ BJPಗೆ ಅಂತ, ದಯವಿಟ್ಟು ಅವ್ರು ಹೋಗ್ಬಿಡಿ, ನೀವು ನಮ್ಮನ್ನು ಬಿಟ್ಟು ಹೋಗ್ಬಿಡಿ, ತಿರ್ಗಾ ನಮ್ಮ ಹತ್ರ ಬರಬೇಡಿ ಅಂತಲೂ ಹೇಳ್ಬಿಟ್ಟಿದ್ದೆ ನಾನು. ಹೋಗೋರು ಇವತ್ತು ಹೇಳ್ತೀನಿ, ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ನಮ್ಮ ನಾಯಕರುಗಳು ಯಾರೇ ಆಗ್ಬೋದು, ಅವ್ರೇನಾದರೂ ನಾವು ಬಿರಲ್ಲ, ನಾವು ಪಾರ್ಟಿಗೆ ಹೋಗ್ತೀವಿ ಅಂದರೆ ಖಂಡಿತವಾಗ್ಲೂ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ನೀವು ಹೋಗಿ ಅಂತ ಹೇಳ್ತೀನಿ ನಾನು. ನನ್ನ ಹತ್ರ ಒಬ್ಬರು ಇರಲಿ, ಇಬ್ಬರು ಇರಲಿ, 5 ಜನ ಇರಲಿ, 1000 ಜನ ಇರಲಿ, ಅವರೇ ಸಾಕು ನನಗೆ. ಒಬ್ಬರನ್ನ ಇಟ್ಕೊಂಡು ಇಷ್ಟು ಗುಂಪನ್ನು ಮಾಡಿದ್ದೀನಿ, ತಿರ್ಗಾ ಒಬ್ಬರನ್ನ ಇಟ್ಕೊಳ್ಬೇಕಂದ್ರೆ ಇನ್ನು ಡಬಲ್ ಗುಂಪು ಮಾಡುವಂಥ ಶಕ್ತಿ ನನ್ನಲ್ಲಿದೆ. ಆ ದೇವ್ರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನೊಂದು ಯಾರೋ ಲೀಡರ್ಸ್ ಒಬ್ಬರು ಇಬ್ಬರು ಹೋದ್ರೂ ನಮ್ಮ ಜನ ಊರಲ್ಲಿರ್ತಕ್ಕಂಥ ವೋಟರ್ಸ್ ಹೋಗೋದಿಲ್ಲ, ಅವರೆಲ್ಲ ನಮ್ಮ ಜೊತೆಯಲ್ಲಿ. ಇವಾಗ ನೀವು ನೋಡಿದ್ರಲ್ಲ ಸರ್, ಪ್ರಮಾಣವಾಗಿ ಹೇಳ್ತೀನಿ, 1 ರೂಪಾಯಿ ದುಡ್ಡು ಕೊಡದೆ, ಒಂದು ಊಟ ಕೊಡದೆ, ಯಾರಿಗೂ ನೀರು ಕೊಡದೆ ಕರೆದಿದ್ದಕ್ಕೆ ಇವತ್ತು ನೀವೇ ನೋಡಿದ್ರೆ ಒಂದು 5-6 ಸಾವಿರ ಜನ ಮೇಲೆ ಬಂದವ್ರೆ. ನಾನು ಏನಾದರೂ ವೆಹಿಕಲ್ಸ್ ಅರೇಂಜ್ ಮಾಡಿ ಬನ್ನಿ ಅಂತ ಹೇಳಿದ್ರೆ 50,000 ಜನ ಬೇಕಂದ್ರೆ ಸೇರಿಸ್ಕೊಂಡು ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೆ ನಾನು. ಆದರೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿರುವಂಥ ಜನ ಇವರು, ದುಡ್ಡಿಗೆ ಬಂದಿರೋರಲ್ಲ, ಯಾವುದಕ್ಕೂ ಬಂದಿರೋ. ನಾವು ಒಂದೇ ಒಂದು ರೂಪಾಯಿ ಯಾರಿಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ, ನಾವು ಕೊಡೋದು ಇಲ್ಲ, ಇಲ್ಲ ವಾಲಂಟಿಯರ್ ಆಗಿ ಬಂದಿರುವಂಥ ಜನ ಇವರು.